ನನ್ನ ಹೆಸರು ಪುಷ್ಪ ಅಂತ. ನನ್ನ ಮಗನ ಹೆಸರು ಹರ್ಷಿತ್ ಗೌಡ. ಅವನು ಈ ಸರ್ತಿ ಸಿಕ್ಸ್ತ್ ಪಾಸು, ಸೆವೆಂತ್ಗೆ ಹೋಗ್ತಾ ಇದ್ದಾನೆ. ಅವ್ನು ಸ್ವಲ್ಪ ಓದೋದ್ರಲ್ಲಿ ಸ್ವಲ್ಪ ಡಲ್ ಇದ್ದ, ಮತ್ತು ತುಂಬ ತರಲೆ, ಮತ್ತು ತುಂಬ ಲೇಜಿ ಇದ್ದ. ಅದಕ್ಕೋಸ್ಕರ ನಾನು ಈ ಕ್ಯಾಂಪ್ನ ಸೆಲೆಕ್ಟ್ ಮಾಡಿಕೊಂಡೆ, ಮೊಟ್ಟೆಯಿಂದ ಚಿಟ್ಟೆಗೆ ಅಂತ. ಬಟ್ ಇವಾಗ ಒಂದು ಟ್ವೆಂಟಿ ಡೇಸ್ ಆಗಿದೆ ಅವನಿಗೆ, ಟ್ವೆಂಟಿ ಒನ್ ಡೇ ಇದು. ಆ, ಪರವಾಗಿಲ್ಲ, ಸ್ವಲ್ಪ ತರಲೆ ಎಲ್ಲ ಕಮ್ಮಿ ಆಗಿದ್ದಾನೆ ಅಂತ ಅನ್ನಿಸ್ತಾ ಇದೆ ನನಗೆ. ಸ್ವಲ್ಪ ಎಲ್ಲರ ಜೊತೆ ಮಿಂಗಲ್ ಆಗೋದು, ಫಸ್ಟಿಂದನೂ ಮಿಂಗಲ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಾನೆ. ತುಂಬ ತರಲೆ. ಸ್ಕೂಲಲ್ಲಿ ಯಾವಾಗೂ ಕಂಪ್ಲೇಂಟ್ ಏನಂದರೆ, ತುಂಬ ತರಲೆ ಮೇಡಮ್, ಅವನ್ನ ನಮಗೆ ಸಹಿಸೋಕ್ಕೆ ಆಗೋದಿಲ್ಲ, ಅವನ್ನ ಅವ್ನು ಒಂದು ಮಾತು ನಮ್ದನ್ನ ಕೇಳಲ್ಲ, ಮತ್ತೆ ನಮಗೆ ರಿಟರ್ನ್ ಏನಾದ್ರು ನಾನು ಕ್ವಶನ್ ಕೇಳ್ತಾನೆ ಇರ್ತಾನೆ ಅಂತ ಹೇಳ್ತಾಯಿದ್ರು. ಬಟ್ ಇವತ್ತು ಮೇಡಮ್ ಹತ್ರ ಹೇಳಿದ್ರು, ಬಂದಾಗ ತುಂಬ ತರಲೆ ಇದ್ದ, ಬಟ್ ಇವಾಗ ತುಂಬ ಕಮ್ಮಿ ಆಗಿದ್ದಾನೆ, ಏನಾದ್ರು ಕರೆದಿದ ತಕ್ಷಣ ರೆಸ್ಪಾನ್ಸ್ ಮಾಡ್ತಾನೆ ಅಂತ. ಅದನ್ನು ಕೇಳಿ ತುಂಬ ಖುಷಿ ಆಯಿತು. ಕನ್ನಡ ಎಲ್ಲ ತುಂಬ ಚೆನ್ನಾಗಿ ಮಾರ್ಕ್ಸ್ ಬಂದಿದೆ ಅವನಿಗೆ. ಇಂಗ್ಲೀಷ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಮ್ಯಾಮ್. ಅವನಿಗೆ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಎಲ್ಲ ಓದೋದಕ್ಕೆಲ್ಲ ತುಂಬ ಚೆನ್ನಾಗಿ ಬರಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಈ ಟೀಮ್ ಫುಲ್ಲು ನಾನು thanks ಹೇಳ್ತೀನಿ.
ಓಕೆ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ದೀಪಕ್ ಅಂತ. ನಾವು ಮೈಸೂರಿಂದ ಬಂದಿದ್ದೀವಿ. ನನ್ನ ಮಗ ಮನ್ವಂತರ ತಂಡಲ್ಲಿ ಈಗ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ. ನಾವು ಈ ಹಿಂದೆ ಈ ಮನ್ವಂತರ ತಂಡ ಮೊಟ್ಟೆಯಿಂದ ಚಿಟ್ಟೆಗೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಯಾವುದೇ ಥರದ ಐಡಿಯಾ ಇರಲಿಲ್ಲ ಇಲ್ಲಿ ಬರಬೇಕು ಅಂತ. ನನ್ನ ವೈಫು ಈ ಯೂಟ್ಯೂಬ್ ನೋಡಿ ಈ ಇದ್ರ ಬಗ್ಗೆ ನೋಡಿದಾಗ, ಈ ಸಿಕ್ಸ್ ಮಂತ್ಸ್ ಬ್ಯಾಕ್ ಮೇಡಮ್ ನಾನು ಹೇಳ್ತಿರೋದು, ಆ, ಮ ವಿಜಯ್ ಕುಮಾರ್ ಸರ್ನ ಮೀಟ್ ಮಾಡಿದ್ವಿ. ಇವನ ಬಗ್ಗೆ ಕೆಲವು ಇವನ್ದೇನು ಡಿಫೆಕ್ಟ್ ಇತ್ತು ಅದನ್ನೆಲ್ಲ ಅವ್ರಿಗೆ ಹೇಳಿದ್ವಿ. ಬೇಸಿಕಲಿ is good, ಏನು ತೊಂದರೆ ಇಲ್ಲ, ನಾವು ಕ್ಯಾಂಪ್ ಮಾಡ್ತೀವಿ, ನೀವು ಅಲ್ಲಿಗೆ ಪಾರ್ಟಿಸಿಪೇಟ್ ಮಾಡಿ ಅಂತ ಒಂದ್ಸಲ ಹೇಳಿದರು. ಆದರೆ ನಮಗೆ ಮರ್ತ್ಬಿಟ್ಟಿದ್ವಿ. ಮೇಡಮ್, ಸೌಮ್ಯ ಮೇಡಮು ನಮಗೆ ಮೆಸೇಜ್ ಮಾಡ್ತಾರೆ last six month two months back I think so ಅಲ್ಲ, ಟೂ ಮಂತ್ಸ್ ಬ್ಯಾಕು. ನಾವು ಪುನಃ ಮತ್ತೆ ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ, ಈ ಥರ ನಮ್ಮದೊಂದು ಕ್ಯಾಂಪ್ ಇದೆ, ಬೆಂಗಳೂರು ನಡೆಸ್ತಾ ಮತ್ತು ದಾವಣಗೆರೆ ನಡೆಸ್ತಾ ಇದೀವಿ. ದಾವಣಗೆರೆ ರೆಸಿಡೆನ್ಷಿಯಲು ಮೊಟ್ಟೆಯಿಂದ ಚಿಟ್ಟೆಗೆ ಪ- ಕಾರ್ಯಕ್ರಮ, ಬೆಂಗಳೂರಲ್ಲಿ ಸೆಮಿ ರೆಸಿಡೆನ್ಷಿಯಲ್ ಅಂತ ಹೇಳ್ತಾರೆ. ನಾವು ಆ್ಯಕ್ಚುಲಿ ಸೆಮಿ ರೆಸಿಡೆನ್ಷಿಯಲ್ ಮಾಡೋಕ್ಕೆ ನಮ್ಮ ಕೈಲಿ ಆಗಲಿಲ್ಲ, ಏನಕ್ಕೆ ನಾವು ಓಡಾಡೋದಕ್ಕೆ ತೊಂದರೆ ಆಗುತ್ತೆ ಅಂತ ನಾವು ದಾವಣಗೆರೆಗೆ ಫುಲ್ ಫ್ಲೆಡ್ಜಾಗಿ ನನ್ನ ಮಗ ರೋನಿತ್ ಹಾಕಿದ್ವಿ. ನಮ್ಗೆ ತುಂಬ ಖುಷಿಯಾಗಿದೆ ಮೇಡಮ್. ಅವನದು ಏನು ಇಲ್ಲಿ ಮನ್ವಂತರ ತಂಡ ಅವ್ನಿಗೆ ಯಾವ ಥರ ತಿದ್ದಿ ತಿದ್ದಿದ್ದಾರೆ ಅಂತಂದರೆ, ಅವ್ನು ಒಳ್ಳೆ ಬಿಹೇವಿಯರ್ ಬಂದಿದೆ ಅವನಿಗೆ, ರೈಟಿಂಗ್ ಸ್ಕಿಲ್ ಬಂದಿದೆ, ಕನ್ನಡ ಓದ್ತಾನೆ, ಇಂಗ್ಲೀಷ್ನ ತುಂಬ ಅಕ್ಯುರೇಸಿಯಾಗಿ ಬರೀತಾನೆ ಮೇಡಮ್, ತುಂಬ ಕ್ಲೀನಾಗಿ ಬರೀತಾನೆ. ಆಮೇಲೆ ಅವನ ಆ್ಯಟಿಟ್ಯೂಡ್ ಸ್ವಲ್ಪ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗಿದೆ. ಅದು ಮೇ ಮುಖ್ಯ. ವಿದ್ಯೆ ಬೇರೆ, ಸಂಸ್ಕಾರ ಅನ್ನೋದು ಇದೆಯಲ್ಲ, ಅದು ತುಂಬ ಬೇಕಾಗಿತ್ತು ನಮ್ಗೆ. ಅದು ಚೇಂಜ್ ಆಗಿದೆ ಅಂತ ಅನಿಸ್ತಾ ಇದೆ. ನೋ ಮಕ್ಕಳನ್ನ ನಾವು ನೋಡ್ತಿದ್ದಂಗೆ ಅನಿಸುತ್ತೆ, ಮೊದಲು ಹೆಂಗಿದ್ದ ಆ್ಯಟಿಟ್ಯೂಡ್, ಇವತ್ತು ಹೆಂಗಿದೆ ಅವ್ನ ಬಿಹೇವಿಯರ್ ನಂಗೆ ಗೊತ್ತಾಗ್ತಾ ಇದೆ. Is good going on. ನಾನು ತುಂಬ ಖುಷಿ ಪಡೋ ವಿಚಾರ ಏನಂತಂದರೆ, ಎಲ್ಲ ನಿಮ್ಮ ಮನ್ವಂತರ ತಂಡ, ಪ್ರಿಯಾ ಮೇಡಮ್ ಆಗ್ಬೋದು, ತೇಜಸ್ವಿನಿ ಅಲ್ವಾ, ತೇಜಸ್ವಿನಿ, ಸೌಮ್ಯ ಮ್ಯಾಮ್, ವಿಜಯ್ ಕುಮಾರ್ ಸರ್ ಅವ್ರ ವೈಫು ಅವರು, Shashi madam, ಎಲ್ಲರಿಗೂ ನಾನು ತುಂಬ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ನಿಮ್ಮ ಪರಿಶ್ರಮ ಇವತ್ತು ಇವ- ಈ- ಈ ಮಟ್ಟಿಗೆ ಇವನ್ನ ತಂದಿದೆ. ತುಂಬ ಖುಷಿ ಆಯಿತು. ನಾವಂತೂ ಪ್ರತಿಯೊಬ್ಬರಿಗೂ ಹೇಳ್ತೀವಿ ಸೇರಿಸಿ ಅಂತ. ನಾವು ಇದನ್ನ ಮುಂದಕ್ಕೆ ನಮ್ಮ ಕೈ ಎಷ್ಟು ಜನ ಆಯ್ತು ಅಷ್ಟಕ್ಕೆ ನಾವು, ಎಷ್ಟು ಜನಕ್ಕೆ ಆಯ್ತು ಅಷ್ಟು ಜನಕ್ಕೆ ನಾವು ಇದನ್ನ ಹೇಳ್ತೀವಿ ಮೇಡಮ್. ಈ ಈ ತಂಡ ತುಂಬ ಚೆನ್ನಾಗಿದೆ, ಖುಷಿ ಆಯಿತು. Thank you for your well support and good going. Thank you.
ನಮಸ್ತೆ, ನನ್ನ ಹೆಸರು ಕವಿತಾ. ನಾವು ಹಾಲಿವಾಣದಿಂದ ಬಂದಿರೋದು. ನನ್ನ ಮಕ್ಕಳಿಬ್ರು, ಇವನ ಹೆಸರು ತನ್ಮಯ್, ಇವನ ಹಕ್ಕುಲು, ಇವ್ರು ನಮ್ಮ ಸಿಸ್ಟರ್ ಮಗ ವರ್ಣಿತ್ ಅಂತ. ನಾವು ಮೂವರನ್ನೂ ಇಲ್ಲೇ ಸಮ್ಮರ್ ಕ್ಯಾಂಪಿಗೆ ಹಾಕಿದ್ದೀವಿ ಆ, ರಜಕ್ಕೆ, ಆ, ಮನ್ವಂತರ ತಂಡಕ್ಕೆ. ಸರ್, ಇಬ್ಬರು ಮೂವರು ಸ್ವಲ್ಪ ಲರ್ನಿಂಗಲ್ಲಿ ಆಮೇಲೆ ರೀಡಿಂಗ್ ಎಲ್ಲದರಲ್ಲೂ ತುಂಬ ಡಲ್ ಇದ್ದರು. ಅವ್ರಿಗೆ ಎಲ್ಲ ಸ್ವಲ್ಪ ಇಂಪ್ರೂವ್ ಆಗಲಿ ಅಂತಲೇ ಹಾಕಿದ್ವಿ. ಸ ಚೆನ್ನಾಗೇ ಇಂಪ್ರೂವ್ ಆಗಿದ್ದಾರೆ ಇವಾಗ. ಮೊದಲಿಗಿನ ಪರವಾಗಿ ಎಲ್ಲ ಮೂವರು ಇಂಪ್ರೂವ್ ಆಗಿದ್ದಾರೆ ಸರ್. ಮತ್ತು ಅದು ಬಿಟ್ಟರೆ ಆಮೇಲೆ ಓದೋದಾಗ್ಲಿ ಬರೆಯೋದಾಗ್ಲಿ ಎಲ್ಲ ಚೆನ್ನಾಗೇ ಮಾಡ್ತಾ ಇದ್ದಾರೆ. ಮತ್ತು ಮಕ್ ಮಾತು ಕೇಳ್ತಾರೆ ಎಲ್ಲ ಒಳ್ ಚೆನ್ನಾಗಿ ಡಿಸಿಪ್ಲಿನ್ ಕಲ್ತಿದ್ದಾರೆ ಎಲ್ಲ. ಮನ್ವಂತರ ತಂಡಕ್ಕೆ ಧನ್ಯವಾದಗಳು.
ನಮಸ್ತೆ, ಮನ್ವಂತರ ತಂಡ ದಾವಣಗೆರೆ. ಇಲ್ಲಿ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನೋ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಅದರಲ್ಲಿ ಮಕ್ಕಳು ತುಂಬ ಡಲ್ಲಿರೋ ಮಕ್ಕಳಿಗೆ ಇಲ್ಲಿ ಎಜುಕೇಷನ್ ನೀಡ್ತಾ ಇದ್ದಾರೆ, ಬೇಸಿಕ್ ಎಜುಕೇಷನ್. ನಾವು ಹತ್ತು ವರ್ಷದಲ್ಲಿ ಏನೂ ಕಲ್ಸೋಕ್ಕಾಗದೇ ಇರೋದನ್ನು ಈ ಮ ಈ ತಂಡ ಮಕ್ಳಿಗೆ ಕಲಿಸ್ತಾ ಇದೆ ಬೇಸಿಕ್ಕನ್ನು. ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಹೋದ ವರ್ಷದಿಂದ ಈ ವರ್ಷಕ್ಕೆ ತುಂಬ ಇಂಪ್ರೂವ್ ಆಗಿದ್ದಾನೆ ಈ ಪ್ರೋ ಇವರು ಪ್ರೊಸೀಜರಿಂದ. ಹಾಗೂ ಈಗ ಈ ವರ್ಷ ಹ್ಯಾಂಡ್ ರೈಟಿಂಗ್ ಕ್ಲಾಸ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವನ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಾಗಿದೆ, ಇಂಗ್ಲೀಷು ಖುಷಿ ಅನಿಸುತ್ತೆ. ಹೀಗೆ ಮಕ್ಕಳಿಗೆ ಮತ್ತು ಈ ಓದ್ಲಿಲ್ದಂಥ ಮಕ್ಕಳಿಗೆ ನಾವು ಯಾರನ್ನ ದಡ್ರು ಅಂತ ಅಂದ್ಕೊಂಡಿರ್ತೀವೋ ಅವ್ರು ಇಲ್ಲಿ ಬಂದು ಚೆನ್ನಾಗಿ ಓದ್ತಿದ್ದಾರೆ, ತುಂಬ ಖುಷಿ ಆಗುತ್ತೆ. ಈ ಮನ್ವಂತರ ತಂಡಕ್ಕೆ ಮತ್ತು ವಿಜಯ್ ಕುಮಾರ್ ಸರ್ ಅವರಿಗೂ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.
ನನ್ನ ಹೆಸರು ವೇದ ಅಂದ್ಬಿಟ್ಟು, ನಾವು ಕನಕಪುರದಿಂದ ಬಂದಿದ್ದೀವಿ. ನಮಗೆ ಈ ಬೇಸಿಕ್ ಇದ್ರದ್ದು ಮೊಟ್ಟೆಯಿಂದ ಚಿಟ್ಟೆಗೆ ಕಾನ್ಸೆಪ್ಟ್ ನಮಗೆ ತುಂಬ ಇಷ್ಟ ಆಯಿತು. ಬೇ ನಾವು ಫೇಸ್ಬುಕ್ಕಲ್ಲಿ ನೋಡಿ ಇದ್ರ ಬಗ್ಗೆ ತಿಳ್ಕೊಂಡು ನಾವು ಸರ್ನ ಮೀಟ್ ಮಾಡಿದಾಗ ನಮಗೆ ಅವ್ರ ಮೇಲೆ ಒಂಥರ ನಂಬಿಕೆ ಬಂದು ಮಗುನ ಅಲ್ಲಿ ಹಾಕಿದ್ದೀವಿ. ತುಂಬ ಚೆನ್ನಾಗೆ ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ದಾಳೆ. ಲಾಸ್ಟ್ ನಮಗೆ ಸ್ಕೂಲ್ ಟೈಮಲ್ಲಿ ಏನು ಕಲ್ತಿದ್ಲೋ ಅದಕ್ಕಿಂತ ನಮಗೆ ಇಲ್ಲಿ ಒಳ್ಳೆ ಎಜುಕೇಷನ್ ಸಿಗ್ತಿದೆ ಅಂತ ನನಗನ್ನಿಸ್ತಾ ಇದೆ. ಮಗು ಮ ಲಾಸ್ಟ್ ಇಯರ್ ಏನಂದ್ರೆ ಏನೂ ಇದಿರಲಿಲ್ಲ ಸ್ಕೂಲಲ್ಲಿ ಕಲಿತಾಗ, ಬಟ್ ಇವಾಗ ತುಂಬ ಚೆನ್ನಾಗೆ ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇದೆ ನನಗೆ. ಒಳ್ಳೆ ಏನಂತಾರಪ್ಪ, ತುಂಬ ಚೆನ್ನಾಗೆ ಹೇಳ್ಕೊಡ್ತಾ ಇದ್ದಾರೆ. ಇಲ್ಲಿ ಟೀಚರ್ಸ್ ಎಲ್ಲ ಎಂಕರೇಜ್ ಮಾಡ್ತಾ ಇದ್ದಾರೆ ಮಗುಗೆ. ನಾ ಹ್ಯಾಂಡ್ ರೈಟಿಂಗು ಎಲ್ಲ ಇಂಪ್ರೂವ್ಮೆಂಟ್ಸ್ ಎಲ್ಲ ಚೆನ್ನಾಗಾಗಿದೆ. ಅವಳದು ಹ್ಯಾಂಡ್ ರೈಟಿಂಗೇ ಚೆನ್ನಾಗಿರಲಿಲ್ಲ. ಈಗ ನನಗೆ ಮ್ಯಾಮ್ ತೋರಿಸಿದ್ರು, ಎಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾಳೆ. ನನಗೆ ಈ ಪ್ರೋಗ್ರಾಮ್ ತುಂಬ ಇಷ್ಟ ಆಗಿದೆ. ಇನ್ನೇನು? Okay okay thank you.
ನನ್ನ ಹೆಸರು ಶಿವಯ್ಯ ಅಚ್ಚಯ್ಯ ಚಿಕ್ಕಮಠ. ನಮ್ಮ ಮಗನ ಇಲ್ಲೇ ಹಾಕಿದ್ವಿ, ಏನೂ ಇಲ್ಲ, ಸ್ವಲ್ಪ ಹೊರಗಡೆ ಆಚೆ ಹೋಗ್ತಿದ್ದ. ಅವನಿಗೆ ನಮ್ಗೆ ಇಲ್ಲಿ ಹೋದ ವರ್ಷದಿಂದ ಹಾಕಬೇಕಂತ ಟ್ರೈ ಆಯಿತು, ಹೋದ ಹೋದ ವರ್ಷ ಸಿಗಲಿಲ್ಲ, ಈ ವರ್ಷ ಹಾಕಿದ್ವಿ, ಸಿಕ್ತು. ಅದಕ್ಕೆ ಅವ್ನಿಗೆ ಏನು ಬರ ಬರೆಯೋಕೆ ಬರ್ತಿದ್ದಿಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ, ಒಂದು ಮೂವತ್ತು ಪರ್ಸೆಂಟಷ್ಟು ಬರೆಯೋಕೆ ಕಲ್ತಿದ್ದಾನೆ, ಓದೋಕೆ ಕಲ್ತಿದ್ದಾನೆ, ಒಂದು ತರ್ಟಿ ಫಾರ್ಟಿ ಪರ್ಸೆಂಟು. ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು, ಆದರೆ ಪರವಾಗಿಲ್ಲ. ನನಗೆ ನಮ್ಮಲ್ಲಿ ಸ್ಕೂಲಲ್ಲಿ ಹಾಕಿದಾಗ ಏನೂ ಓದಿದ್ದಿಲ್ಲ, ಇಲ್ಲಿ ಪರವಾಗಿಲ್ಲ ಮಾಡ್ತಾ ಇದ್ದಾನೆ ಸ್ವಲ್ಪ. ಅದಕ್ಕೆ ಎಲ್ಲ ನಿಮ್ಮದು ಎಫೆಕ್ಟ್ ಚೆನ್ನಾಗಿದೆ ನನಗೆ ತಿಳಿದ ಮಟ್ಟಿಗೆ. ಮ್ಯಾಥ್ಸ್ ಆಯಿತು, ಸೈನ್ಸ್ ಆಯಿತು, ಕನ್ನಡ ಮತ್ತು ಸೋಷಲ್ ಸ್ಟಡಿ, ಇಂಗ್ಲೀಷು ಎಲ್ಲ ಎಲ್ಲದರಲ್ಲಿ ಸ್ವಲ್ಪ ಪರ್ಸೆಂಟೇಜ್ ತೆಗೆದವನೆ. ಅಲ್ಲಿ ನಮ್ಮ ಸ್ಕೂಲಲ್ಲಿ ಜೆ ಎಸ್ ಎಸ್ ಮೈಸೂರು ಸ್ಕೂಲಲ್ಲಿ ಕಮ್ಮಿ ತೆಗೆದಿದ್ದ, ಎಂಟು ಆರು ನಾಲ್ಕು ಹಿಂಗೆ ತೆಗೆದಿದ್ದ. ಈಗ ನೀವು ನೋಡಿದರೆ ಸ್ವಲ್ಪ ಮೂವತ್ತು ಇಪ್ಪತ್ತು ಹಿಂಗೆ ತೆಗೆದಿದ್ದಾನೆ, ಪರವಾಗಿಲ್ಲ. ಏನೋ ಒಂದು ಒಂದು ಕಡೆ ಹಾದಿ ಕರೆಕ್ಟಾಗಿ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ ನನಗೆ. ಮೊಟ್ಟೆಯಿಂದ ಚಿಟ್ಟಿಗೆ ಇದು ನನಗೆ ಒಳ್ಳೆಯ ಕಾನ್ಸೆಪ್ಟ್ ಆಯಿತು. ನಮ್ಮ ಮಿಸಸ್ ಇದನ್ನೆಲ್ಲ ಭಾಳ ಇದನ್ನು ನೋಡ್ತಿದ್ರು, ಬರೀ ಹಾಕ್ಬೇಕಂತ ತುಂಬ ಇಷ್ಟ ಆಯಿತು, ಅದಕ್ಕೆ ಇಲ್ಲಿ ಹಾಕಿದ್ವಿ ತಂದು. ಚೆನ್ನಾಗಿದೆ ಮೇಡಮ್. ಮೊಟ್ಟೆಯಿಂದ ಚಿಟ್ಟಿಗೆ ಅದು ಒಂದು ಹೆಸರು ಕೊಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಯಿತು.
ನಮಸ್ತೆ, ನಾವು ಬೆಂಗಳೂರಿಂದ ಬಂದಿರೋದು, ಮಯಾಂಕ್ ಮೂರ್ತಿಯವ್ರ ಪೇರೆಂಟ್ಸು. ನನ್ನ ಮಗ ಸೆವೆನ್ ಸ್ಟ್ಯಾಂಡರ್ಡು ಈ ಸಲ ಎಕ್ಸಾಮ್ ಬರೆದಿದ್ದಾನೆ. ಅಂದರೆ ಅವನು ಮುಂಚೆ ತುಂಬ ಡಲ್ ಇದ್ದ, ಅಂದರೆ ಟ್ವೆಂಟಿಗೆ ಟೂ ತ್ರೀ ಮಾರ್ಕ್ಸ್ ತೊಗೊತಿದ್ದ ಮುಂಚೆ ಸ್ಕೂಲಲ್ಲಿ ಹೋಗ್ಬೇಕಿದ್ರೆ. ಇವಾಗ ಬಂದು ತ್ರೀ ವೀಕ್ಸ್ ಆಗಿದೆ ಮನ್ವಂತರ ಟೀಮ್ಗೆ ಬಂದು. ಇವಾಗಿಂದ ಮೂರು ಟೈಮು ಎಕ್ಸಾಮ್ದು ಪೇಪರೆಲ್ಲ ನೋಡಿದ ಮೇಲೆ ಓಕೆ ಅನ್ನಿಸ್ತಾ ಇದೆ ನಮಗೆ
ಸಿಕ್ಸ್ಟಿ ಪರ್ಸೆಂಟ್ ಎಬೋವ್ ಸಿಕ್ಸ್ಟಿ ಪರ್ಸೆಂಟ್ಗೆ ರೀಚ್ ಆಗಿದ್ದಾನೆ. ಹಂಡ್ರೆಡ್ ಪರ್ಸೆಂಟಲ್ಲಿ ಸಿಕ್ಸ್ಟಿ ಪರ್ಸೆಂಟಿಗೆ ಬಂದಿದ್ದಾನೆ. ಮೊದಲು ಟ್ವೆಂಟಿ ಟ್ವೆಂಟಿ ತರ್ಟಿ ಆ ಥರ ಇದ್ದ. ಈಗ ಸಮ್ ಬೆಟರ್ ಆಗಿ ಪರವಾಗಿಲ್ಲ ಅಂತ ಇನ್ನೂ ಟೈಮ್ ಇದೆ, ಟೈಮ್ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಓಕೆ ಆಗ್ತಾನೆ ಅಂತ ನಮಗೆ ಭರವಸೆ ಇದೆ.
ಅನ್ನಿಸ್ತಾ ಇದೆ.
ಹಾಂ, ನಮಸ್ತೆ ಮೇಡಮ್. ನನ್ನ ಹೆಸರು ರತ್ನ, ನನ್ನ ಮಗಳು ಡಿಂಪಲ್, ಕ್ಯಾಸಿಂಕೆರೆ, ಹೊನ್ನಾಳಿ ತಾಲೂಕು ನಮ್ಮದು, ದಾವಣಗೆರೆ ಡಿಸ್ಟಿಕ್ಕು. ಹಾಂ ಹಾಂ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನೋ ಬೇಸಿಕ್ ಸಮ್ಮರ್ ಕ್ಯಾಂಪಿಗೆ ಸೇರಿಸಿದ್ದೀವಿ ದಾವಣಗೆರೆಯಲ್ಲಿ. ಅವಳು ಭಾಳ ಕನ್ನಡದಲ್ಲಿ ಎಲ್ಲ ಭಾಳ ಡಲ್ ಇದ್ಲು, ಅಷ್ಟೊಂದು ಕಲ್ತಿದ್ದಿಲ್ಲ ಅವಳು. ಇವಾಗ ಸ್ವಲ್ಪ ಇಂಪ್ರೂವ್ ಆಗಿದ್ದಾಳೆ, ಇನ್ನೂ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಬೇಕು.
ವಿಜಯಕುಮಾರ್ ಸರ್ ಅವರ ತಂಡದವರಿಗೂ ತುಂಬ ಹೃದಯದ ಹೃತ್ಪೂರ್ವಕ ಧನ್ಯವಾದಗಳು.
ಮೇಡಮ್, ನಾವು ಬೆಂಗಳೂರಲ್ಲಿರೋದು, ಆಟೋ ಡ್ರೈವರು. ಅಲ್ಲಿ ನನ್ನ ಮಗಗೆ ಕನ್ನಡ ಬರ್ತಾಯಿದ್ದಲ್ಲ, ಕನ್ನಡ ಟಫ್ ಆಗೋದು. ಇಲ್ಲಿ ಕ ಇಂಗ್ಲೀಷು ಮ್ಯಾಥ್ಸ್ ಎಲ್ಲ ಚೆನ್ನಾಗಿ ಮಾಡೋನು. ಇಲ್ಲಿ ಕನ್ನಡ ಸಲುವಾಗಿ ಹಾಕಿದ್ವಿ. ಕನ್ನಡನೂ ಇಂಗ್ಲೀಷು ಮ್ಯಾಥ್ಸು ಎಲ್ಲ ಚೆನ್ನಾಗಿ ಮಾಡ್ತಾನೆ, ಪರವಾಗಿಲ್ಲ ಮೇಡಮ್. ಇವಾಗ ಇಂಪ್ರೂವ್ ಆಗ್ಯಾನೆ, ಇನ್ನೂ ಇಂಪ್ರೂವ್ ಆಗಬೇಕು. ಇಂಪ್ರೂವ್ ಆಗ್ತಾನೆ ಅಂತ ನನಗೆ ಗ್ಯಾರಂಟಿ ಇದೆ ಮೇಡಮ್. ಏನು ಮೇಡಮ್? ಹ್ಞೂ ಮೊಟ್ಟೆದಿಂದ ಚಿಟ್ಟು ಕ್ಯಾಂಪಲ್ಲಿ ನಾವು ಸೇರ್ಸೇವಿ. ನಾವು ಬೆಂಗಳೂರಲ್ಲಿ ನಮಗೆ ಅಪ್ ಆ್ಯಂಡ್ ಡೌನ್ ಹೋಗೋಕ್ಕಾಗಲಿಲ್ಲ, ಹಂಗೆ ನಾವು ದಾವಣಗೆರೆ ಹಾಸ್ಟೆಲಲ್ಲೇ ಹಾಕಿದ್ವಿ. ಪರವಾಗಿಲ್ಲ, ಇಂಪ್ರೂವ್ ಆಗ್ತಾ ಇದ್ದಾನೆ, ಇನ್ನೂ ಇಂಪ್ರೂವ್ ಆಗಬೇಕು. ನನ್ನ ಹೆಸರು ನಾಗರಾಜ್ ಅಂತಂದು, ನನ್ನ ಮಗನ ಹೆಸರು ನಿತಿನ್ ಅಂತಂದು.
ನಮ್ಮ ಹೆಸರು ನಮ್ಮ ಹೆಸರು ಶಿವಕುಮಾರ್ ಅಂತೇಳಿ, ಕೆ ಎಸ್ ಪವನ್ ಕುಮಾರ್ ನಮ್ಮ ತಂದೆ ಫಾದರು. ನಮ್ಮ ಶಾಲೆಯಲ್ಲಿ ಸಿರಿಗೆರೆಯಲ್ಲಿ ಭಾಳ ಡಲ್ ಇದ್ದ, ಈಗ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾನೆ. ಮಾರ್ಕ್ಸ್ ಎಲ್ಲ ನೋಡಿದ್ವಿ ನಾವಲ್ಲಿ ಸಿರಿಗೆರೆಯಲ್ಲಿ ಮಾರ್ಕ್ಸ್ ತೊಗೊಂಡು ನೋಡಿದ್ವಿ. ಈ ಮನ್ವಂತರ ಬಂದಮೇಲೆ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾನೆ. ಇನ್ಮೇಲೆ ಚೆನ್ನಾಗಿ ಇಂಪ್ರೂವ್ ಅಂತ ನಾವು ಸ್ವಲ್ಪ ಬಯಸ್ತೀವಿ. ಹಾಂ, ಕನ್ನಡ ಇಂಗ್ಲೀಷು ಸ್ವಲ್ಪ ಡಲ್ ಮೇಡಮ್. ಈಗ ಸ್ವಲ್ಪ ನಿಮ್ಮ ಸಂಸ್ಥೆಯಲ್ಲಿ ಬಂದಮೇಲೆ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾನೆ. ಮನ್ವಂತರದಿಂದ ಸ್ವಲ್ಪ ಚೆನ್ನಾಗಿ ನಿಮ್ಮಲ್ಲಿ ಶಾಲೆಯಲ್ಲಿ ಚೆನ್ನಾಗಿ ಕಲಿಸಿದ್ದಾನೆ.
ಸುಜನ್ ಅಂತ ಹೇಳಿ ನನ್ನ ಮಗ, ನನ್ನ ಹೆಸರು ರವಿ ಅಂತ ಹೇಳಿ. ಫಸ್ಟ್ ಇವನಿಗೆ ಒತ್ತಕ್ಷರ ದೀರ್ಘ ದೀರ್ಘ ಅಕ್ಷರ ಬೋರ್ಡ್ ಮೇಲೆ ಇರೋದೆಲ್ಲ ಸರಿಯಾಗಿ ಓದೋಕ್ಕೆ ಬರ್ತಾ ಇರಲಿಲ್ಲ. ಇಲ್ಲಿಗೆ ಬಂದಾದಮೇಲೆ ಸ್ವಲ್ಪ ಒತ್ತಕ್ಷರಗಳು ಹೆಂಗೆ, ಏನು ಡಿಫಿಕಲ್ಟ್ ವರ್ಡ್ಸ್ಗಳೆಲ್ಲ ಯಾವ ಥರ ಚೂ ಯಾವ ಥರ ಮಾತಾಡೋದು, ಯಾವ ಥರ ಓದೋದು ಅನ್ನೋದೆಲ್ಲ ಸ್ವಲ್ಪ ಚೆನ್ನಾಗಿ ಕಲ್ತ್ಕೊಂಡಿದ್ದಾನೆ. ಆಮೇಲೆ ಇಂಗ್ಲೀಷು ಅಷ್ಟೇ, ಸರಿಯಾಗಿ ವರ್ಡ್ಸ್ಗಳೆಲ್ಲ ನೀಟಾಗಿ ಓದೋಕ್ಕೆ ಬರ್ತಾ ಇರಲಿಲ್ಲ. ಇವಾಗೆಲ್ಲ ಚೆನ್ನಾಗಿ ಸ್ವಲ್ಪ ಎಲ್ಲ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಮೊದಲಿಗಿಂತ ತುಂಬ ಚೇಂಜಸ್ ಆಗಿದ್ದಾನೆ. ಮೊದಲೆಲ್ಲ ಸ್ವಲ್ಪ ತುಂಬ ಸ್ವಲ್ಪ ಮಾರ್ಕ್ಸ್ಗಳೆಲ್ಲ ತುಂಬ ಕಮ್ಮಿ ತೆಗಿತಾ ಇದ್ದ. ಇವಾಗೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ನೋಡ್ತಾ ಇದ್ದೀನಲ್ಲ ಅಲ್ಲಿ, ಆ ನೋಡೋದ್ರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದಾನೆ ಅಂತ ನಾನು ಹಂಡ್ರೆಡ್ ಏಯ್ಟಿ ಪರ್ಸೆಂಟ್ ತಿಳ್ಕೊಂಡಿದ್ದೀನಿ. Okay, thanks.
ನಾವು ಯೂಟ್ಯೂಬ್ ಚಾನಲಲ್ಲಿ Vijay Kumar Angadi ಸರ್ ಅವರ ಇದನ್ನು ನೋಡಿ ನಮ್ಮ ಮಗನು ಬಿಹೇವಿಯರ್ ಎಲ್ಲ ಕಡೆ ಒಂಥರ ಇದಿತ್ತು. ಅವ್ನು ಹೇಳಿದ ಮಾತೇನೂ ಕೇಳ್ತಾ ಇರಲಿಲ್ಲ, ಓದೋದು ಬರೆಯೋದು ಏನೂ ಮಾಡ್ತಾ ಇರಲಿಲ್ಲ. ಆಮೇಲೆ ಅವ್ರನ್ನ ಭೇಟಿ ಮಾಡಿದಾಗ ಒಂದು ಸಾರಿ ಬಂದು ಕೌನ್ಸ್ಲಿಂಗ್ ಮಾಡಬೇಕು ಅಂದರು. ಆಮೇಲೆ ಹೋಗಿದ್ವಿ. ಹೋದಾಗ ಇವನಿಗೆ ನಾವು ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದರು. ಆದ್ರೂ ನಾವು ಏನಿದ್ರೆ ಅದಾಗಲಿ ಪ್ರಯತ್ನ ಮಾಡೋಣ ಸರ್ ಅಂತೇಳಿ ಇದು ಮಾಡಿದಾಗ ನಲವತ್ತೈದು ದಿವಸ ಕ್ಯಾಂಪ್ ಇದೆ ಅಂತ ಹೇಳಿದರು. ಆ ಕ್ಯಾಂಪಲ್ಲಿ ತಂದುಬಿಟ್ವಿ. ಸ್ಟಾರ್ಟಿಂಗಲ್ಲಿ ಏನೋ ಅಂತ ಇದಿರಲಿಲ್ಲ. ಇವಾಗ ಒಂದು ಇಪ್ಪತ್ತು ದಿವಸದಲ್ಲಿ ಏನೂ ಇಂಪ್ರೂವ್ ಕಾಣಿಸಿಲ್ಲ. ಇಪ್ಪತ್ತು ದಿನ ಆದಮೇಲೆ ಇನ್ನು ಇಪ್ಪತ್ತೈದು ದಿನದಲ್ಲಿ ಸ್ವಲ್ಪ ಪರವಾಗಿಲ್ಲ, ಒಂದು ನಲವತ್ತು ಪರ್ಸೆಂಟ್ ಇಂಪ್ರೂವ್ ಆಗಿದೆ.
ಮನ್ವಂತರ ತಂಡಗೆ ಇದು ಧನ್ಯವಾದಗಳು. ನಮ್ಮ ಕೀರ್ತನ್ ಅಂದ್ಬಿಟ್ಟು ಸಿಕ್ಸ್ತ್ ಓದ್ತಾ ಇದ್ದಾನೆ. ಅವನು ಮೊದಲು ಸಖತ್ ವೀಕ್ ಆಗಿದ್ದ. ಕನ್ನಡ, ಇಂಗ್ಲೀಷು, ಮ್ಯಾಥ್ಸ್ ಏನು ಬರ್ತಾ ಇರಲಿಲ್ಲ. ಇದು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಇಲ್ಲಿ ನೋಡ್ಕೊಂಡು ಬಂದ್ವಿ ಮನ್ವಂತರ ತಂಡಕ್ಕೆ. ಮೊದಲು ಸಖತ್ ಇದಾಗಿದ್ದ ಅವನು, ಚೂಟಿ ಇರಲಿಲ್ಲ, ಸಗ ಇದು ನಡವಳಿಕೆ ಇದಿರಲಿಲ್ಲ. ಆದರೆ ನೋ ಇದು ಮಾಡಿಬಿಟ್ಟು ಬಂದಿದ್ದಕ್ಕೆ ಪರವಾಗಿಲ್ಲ, ಇವಾಗ ಒಂದು ಸೆವೆಂಟಿ ಪರ್ಸೆಂಟು ಪಿಕಪ್ ಆಗಿದ್ದಾನೆ. ಅವರು ನೋಡೋಣ, ಮೂರು ತಿಂಗಳು ಹೇಳಿದ್ರು ನಮಗೆ ಅವರು. ಮೂರು ತಿಂಗಳಲ್ಲಿ ನಾನು ನೋಡೋಣ ಅಂದ್ಬಿಟ್ಟು ಇದು ಮಾಡಿಬಿಟ್ಟು ಸೆವೆಂಟಿ ಸೆವೆಂಟಿ ಫೈವ್ ಇದು ಫಾರ್ಟಿ ಫೈವ್ ಡೇಸ್ ಇದರಲ್ಲಿ ಮಾಡಿದ್ವಿ. ಈಗ ಪರವಾಗಿಲ್ಲ, ಸೆವೆಂಟಿ ಪರ್ಸೆಂಟ್ ಇದಾಗಿದ್ದಾನೆ. ಮುಂದಕ್ಕೆ ಪ್ರಯತ್ನ ಪಡೋಣ.